Hi all, welcome back to Malnad vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇದು ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿನ, ಅಂದರೆ ಗುರುವಾರದ ದಿನ ವ್ಲಾಗ್ ಆಗಿರುತ್ತೆ. ಈ ವಿಡಿಯೋ ನಾನು ಅಪ್ಲೋಡ್ ಮಾಡೋದ್ರೊಳಗೆ ವರಮಹಾಲಕ್ಷ್ಮಿ ಹಬ್ಬ ಮುಗಿದು ಒಂದೆರಡು ದಿನ ಅಂತೂ ಆಗಿರುತ್ತೆ. ಯಾಕಂದರೆ ನಾನು ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ಮತ್ತು ಹಬ್ಬ ಅದು ಜನ ಕೆಲಸ ಎಲ್ಲ ಇದ್ದಿದ್ದರಿಂದಾಗಿ ನಂಗೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಇನ್ನು ಈ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡಿರೋ ಹಾಗೇ ನಾನು ಇದೇ ಫಸ್ಟ್ ಟೈಮ್ ನಮ್ಮ ಮನೆಯಲ್ಲಿ ಲಕ್ಷ್ಮಿನ ಕೂರಿಸಿ ಹಬ್ಬನ ಆಚರಿಸ್ತಾ ಇರೋದು. ಪ್ರತಿ ವರ್ಷವೂ ಹಾಗೆ ಪೂಜೆ ಮಾಡ್ತಾ ಇದ್ವಿ. ಸೊ ಈ ವರ್ಷದಿಂದ ಕೂರ್ಸೋಣ ಅಂತ ಅನ್ನಿಸ್ತು. ಆ ಕಾರಣಕ್ಕಾಗಿ ಒಂದು ಸಿಂಪಲ್ಲಾಗಿ ನಾವು ನಮ್ಮ ಮನೆಯಲ್ಲಿ ಲಕ್ಷ್ಮಿನ ಕೂರಿಸಿ ಪೂಜೆ ಮಾಡಿದ್ವಿ. ತುಂಬಾ ಚೆನ್ನಾಗಾಯಿತು, ನನಗೂ ತುಂಬ ಖುಷಿ ಅನ್ನಿಸ್ತು. ಸೊ ಅದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ರಾತ್ರಿ ನಮ್ಮ ಮನೆಯವರು ಸ್ವಲ್ಪ ತುಂಬಾ ಅಂದರೆ ತುಂಬಾ ಹೆಲ್ಪ್ ಮಾಡಿದರು ಆಯಿತಾ. ಅವರೇ ಡೆಕೋರೇಷನ್ ಎಲ್ಲ ಮಾಡಿಕೊಟ್ರು. ನಾನು ಮೆಹಂದಿ ಹಾಕ್ಕೊಂಡಿದ್ದೆ ಅಂತ ಹೇಳಿ ಅದನ್ನೆಲ್ಲ ಮುಟ್ಟೋಕ್ಕೆ ಹೋಗಿರಲಿಲ್ಲ. ಸ್ವಲ್ಪ ಹೊತ್ತು ಡ್ರೈ ಆದಮೇಲೆ ಇದನ್ನೆಲ್ಲ ರೆಡಿ ಮಾಡ್ಕೊಂಬಿಡೋಣ ಅಂತ ಹೇಳಿ ಸ್ನಾನ ಎಲ್ಲ ಮಾಡ್ಕೊಂಡು ಮಡಿಲೇ ಇದನ್ನೆಲ್ಲ ಮುಗಿಸ್ಕೊಂಡ್ಬಿಟ್ಟೆ. ಎಷ್ಟಾಗುತ್ತೋ ಅಷ್ಟು ರೆಡಿ ಮಾಡಿಟ್ಟು ಮಲಗಬೇಕಾದ್ರೆ ರಾತ್ರಿ ಒಂದು ಗಂಟೆ ಹಾಗೆಲ್ಲ ಆಗೇ ಹೋಯಿತು. ಎಷ್ಟು ಬೇಗ ಬೇಗ ಮಾಡ್ತಾ ಹೋದ್ರೂ, ಅಂದರೆ ಸ್ಟಾರ್ಟ್ ಮಾಡಿ ಲೇಟ್ ಆಯಿತು ಅಂತ ಅನ್ಕೋತೀನಿ. ತುಂಬ ಬೇಗ ಮಾಡಿದ್ರೆ ಡೆಕೋರೇಷನ್ ಎಲ್ಲ ಹಾಳಾಗ್ಬೋದು ಅಂತ. ಯಾಕಂದರೆ ಪಾಪು ಮಲಗೋ ತನಕ ನಾನು ವೆಯ್ಟ್ ಮಾಡಲೇಬೇಕಾಗುತ್ತಲ್ವ, ಆ ಕಾರಣಕ್ಕಾಗಿ ನಾನು ನಾನು ಸ್ವಲ್ಪ ಓದಿ ಅದ್ರ ಬಗ್ಗೆ ತಿಳ್ಕೊಂಡು ನನಗೆ ಹೇಗೆ ಗೊತ್ತಾಗ ಗೊತ್ತಿರ್ತೋ ಆ ರೀತಿಯಲ್ಲಿ ಮಾಡಿದೆ. ಸೊ ಏನಾದರೂ ಕರೆಕ್ಷನ್ಸ್ ಇದ್ದರೆ ನಿಮಗೆ ಗೊತ್ತಿರೋ ವಿಚಾರಗಳನ್ನು ನನಗೆ ಕಮೆಂಟಲ್ಲಿ ತಿಳಿಸಿ ಆಯಿತಾ. ಇಲ್ಲ ನೀವು ಈ ಥರ ಎಲ್ಲ ಈ ಥರ ಮಾಡಬೇಕಾಗಿತ್ತು ಅಂತ ನಿಮ್ಮ ಸಜೆಷನ್ಸ್ ಏನಾದರೂ ಇದ್ದರೆ ಖಂಡಿತ ನಾನು ತಗೋತೀನಿ. ಅದನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದ್ರೆ ನಾನು ನೆಕ್ಸ್ಟ್ ಹಬ್ಬ ಮಾಡಬೇಕಾದ್ರೆ ಅದನ್ನು ಅಳವಡಿಸ್ಕೋತೀನಿ, ಓಕೆನಾ. ಇನ್ನು ಬೆಳಗಿನ ಜಾವ ನಾಲ್ಕು ಗಂಟೆಗೆ ನನ್ನ ಡೇ ಶುರುವಾಗಿದೆ. ನಾಲ್ಕು ಗಂಟೆ ಕಳಸ ಎಲ್ಲ ನಾನು ಬೆಳಗ್ಗೆನೇ ಕೂರಿಸ್ಕೊಂಡೆ. ಅದಕ್ಕೆ ಇನ್ನು ಫ್ರೆಶ್ ಆಗಿ ನೀರು ಬಂದಿತ್ತಲ್ಲ, ಅದೇ ನೀರನ್ನೇ ತೊಗೊಂಡಿದ್ದು. ನಮ್ಮ ಊರಲ್ಲಿ ತುಂಗಾ ನದಿ ಇರೋದ್ರಿಂದ ಸೊ ಅದೇ ವಾಟರ್ ನಾವು ಯೂಸ್ ಮಾಡೋದು. ಇನ್ನು ಬೆಳಗ್ಗೆ ಬಾಗಿಲಿಗೆಲ್ಲ ನೀರು ಹಾಕ್ಕೊಂಡು ರಂಗೋಲಿ ಎಲ್ಲ ಹಾಕಿ ಫಸ್ಟ್ ಇದನ್ನು ಮುಗಿಸ್ಕೊಂಡೇ ಬಿಡೋಣ ಅಂತ ಹೇಳಿ. ಇನ್ನು ನಾನು ತಿಳ್ಕೊಂಡಿರೋ ಪ್ರಕಾರ ನಾವು ಯಾವುದೇ ಹಬ್ಬ ಪೂಜೆ ಮನೇಲಿ ಯಾವುದೇ ಒಂದು ಪೂಜೆ ಮಾಡೋದನ್ನು ಇಟ್ಕೊಂಡಿರಲಿ ಬೇಕಾದರೆ ವ್ರತಗಳಾಗಿರ್ಬೋದು, ಪೂಜೆಗಳನ್ನ ಆಗಿರ್ಬೋದು, ಮೊದಲು ಮನೆ ದೇವರಿಗೆ ಫಸ್ಟು ಅದೇನು ಸಮ್ ಪೂಜೆ ಮಾಡಬೇಕು ಅದನ್ನು ಮಾಡ್ಕೊಬೇಕಂತೆ. ಅದಾದಮೇಲೆ ನಾವು ಯಾವ ವ್ರತ ಯಾವ ಪೂಜೆ ಬೇಕಾದರೂ ಮಾಡ್ಬೋದು ಅಂತ ಹೇಳಿ ಶಾಸ್ತ್ರಗಳ ಪ್ರಕಾರ ಇತ್ತು. ಅದೇ ಪ್ರಕಾರವಾಗಿ ನಮ್ಮ ಮನೇಲಿ ಮನೆ ದೇವರಿಗೆ ನಾವು ಮನೇಲಿರುವಂಥ ಗಂಡು ಮಕ್ಕಳು ಹೋಗಿ ಪೂಜೆ ಮಾಡಬೇಕು. ಅದು ನಡ್ಸ್ಕೊಂಬಂದಿರೋವಂಥದ್ದು ಅವಾಗಿಂದನೂ. ಸೊ ಆ ಕೆಲಸನ ನಮ್ಮ ಮನೆಯವ್ರು ಮಾಡ್ತಾಯಿದ್ರು. ನಾನು ಈ ಕೆಲಸನೆಲ್ಲ ಮಾಡಿ ರೆಡಿ ಮಾಡ್ಕೋತಾ ಇದ್ದೆ. ರಂಗೋಲಿ ಎಲ್ಲ ಹಾಕಿ ಮುಗಿಸ್ಕೊಂಡ್ ಬಂದ ತಕ್ಷಣ ಕಳಶಕ್ಕೆ ಏನೇನೆಲ್ಲ ಹಾಕಬೇಕು ಅದನ್ನೆಲ್ಲ ಹಾಕಿ ಪ್ರತಿಯೊಂದು ಕಂಕಣ ಆಗಿರ್ಬೋದು, ಆಮೇಲೆ ಅರಿಶಿನ ದಾರ ದೇವ್ರಿಗೆ ಕಟ್ಟೋದಕ್ಕೆ ಅದನ್ನೆಲ್ಲ ರೆಡಿ ಮಾಡ್ಕೋತಾ ಕೂತ್ಕೊಂಡಿದ್ದೀನಿ. ರಾತ್ರಿ ಅರ್ಧ ಭಾಗ ರೆಡಿ ಮಾಡಿಟ್ಟಿದ್ದೆ. ಮತ್ತೆ ಇನ್ನು ಉಳಿದಿದ್ದೆಲ್ಲ ಮಾಡೋಕ್ಕೆ ನಿದ್ರೆ ಬಂದುಬಿಡ್ತಾ ಇತ್ತಾ, ಅದಕ್ಕಾಗಿ ನಾನು ಮಾಡೋಕ್ಕೆ ಹೋಗಿರಲಿಲ್ಲ. ಇನ್ನು ಬೆಳಗ್ಗೆ ಹೆಂಗಿದ್ರು ಬೇಗ ಎದ್ದೇಳ್ತೀನಲ್ಲ ಅಂತ ಇದನ್ನೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಮಡಿಯಿಂದ ನನಗೆ ಎಷ್ಟು ತಿಳ್ಕೊಳಕ್ಕೆ ಸಾಧ್ಯನೋ ಅಷ್ಟು ನೀಟಾಗಿ ತಿಳ್ಕೊಂಡು ನನ್ನ ಕೈಲಾದಷ್ಟು ನೀಟಾಗಿ ನಾನು ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಅದೇ ಹೇಳಿದ್ನಲ್ಲ ನಿಮಗೆ ಏನಂತ ಅನಿಸುತ್ತೆ ನನಗೆ ಕಮೆಂಟ್ ಮಾಡಿ. ಇದು ತ್ರಿವೇಣಿ ಸಂಗಮದ ನೀರಾಯಿತಾ, ಅದನ್ನು ಕೂಡ ಹಾಕಿದೆ. ನಮಗದು ಕುಂಭಮೇಳಕ್ಕೆ ಹೋದವರು ಇಲ್ಲಿಂದ ಒಂದಿಷ್ಟು ಜನ ಹುಡುಗರು ತಗೊಬಂದು ಕೊಟ್ಟಿದ್ರು ಆಯಿತಾ. ನಾನು ಕಳಶಕ್ಕೆ ಕವಡೆ, ಗುಲಗಂಜಿ ಮತ್ತು ತ್ರಿವೇಣಿ ಸಂಗಮದ ನೀರು, ಕಮಲದ ಬೀಜ ಇದನ್ನೆಲ್ಲನೂ ಹಾಕ್ಕೋತೀನಿ. ಮತ್ತು ಬಟ್ಲಡಿಕೆ ಆಗಿರ್ಬೋದು, ಆಮೇಲೆ ಗೋಮತಿ ಚಕ್ರ ಆಗಿರ್ಬೋದು, ಆಮೇಲೆ ಲಾವಂಚದ ಬೇರು, ಅರಿಶಿನ ಕುಂಕುಮ, ಕೆಂಪು ಹೂವು, ಗರಿಕೆ, ಈ ಎಲ್ಲವನ್ನು ಹಾಕ್ಕೋತೀನಿ. ಸೊ ನೆಕ್ಸ್ಟು ನಿಮಗೇನಾದರೂ ಈ ಥರದ್ದೇನೋ ಡೀಟೇಲ್ಸ್ ಬೇಕು ಅಂತಂದರೆ ನನಗೆ ಕಮೆಂಟ್ ಮಾಡಿ, ನಾನು ಖಂಡಿತ ಇದನ್ನು ತಿಳಿಸ್ಕೊಡ್ತೀನಿ. ನನಗೆ ಗೊತ್ತಿರೋ ಅಷ್ಟನ್ನು ನಿಮಗೆ ತಿಳಿಸ್ಕೊಡ್ತೀನಿ ಆಯಿತಾ. ಇನ್ನು ಈ ಹಬ್ಬ ಮುಗಿಯೋದ್ರೊಳಗಾಗಿ ಒಂದು ನೈಟು ಒನ್ ಡೇ ಅಂದು ನಿದ್ರೆ ಬಿಟ್ಟಿದ್ದಾಯಿತು. ಬಟ್ ಆ ನಿದ್ರೆ ಬಿಡೋದ್ರಲ್ಲಿ ಇನ್ನೂ ಒಂಥರ ಖುಷಿ, ಹಬ್ಬ ಮಾಡಬೇಕು ಅಂತ ಹೇಳಿ. ಇನ್ನು ಕಳಶಕ್ಕೆ ಅಂತ ಹೇಳಿ ನಾನು ಈ ಥರ ರೆಡಿ ಮಾಡ್ಕೋತಾ ಇದ್ದೀನಿ. ಬಟ್ ತುಂಬ ಚೆನ್ನಾಗಿ ಬಂದಿತ್ತು. ದೇವ್ರ ಮುಖವಾಡನೂ ಅಷ್ಟೇ ನಮ್ಮ ಮನೆಯವ್ರು ನಂಗೆ ಸರ್ಪ್ರೈಸಾಗಿ ತೊಗೊಂಡು ಬಂದಿದ್ದು, ಚೆನ್ನಾಗಿದೆಯಾ ಅಂತ ಹೇಳಿ ಆಯಿತಾ. ನನಗೆ ಪೂರ್ತಿ ಡೆಕೋರೇಷನ್ ಮಾಡೋದನ್ನೆಲ್ಲ ನಂಗೆ ವಿಡಿಯೋ ಮಾಡ್ಕೊಳಕ್ಕೆ ಆಗಲೇ ಇಲ್ಲ, ಸ್ವಲ್ಪ ಗಡಿಬಿಡಿ ಆಗೋಯ್ತು, ಅದಕ್ಕೆ ನಾನು ತೋರ್ಸೋಕ್ಕಾಗಲಿಲ್ಲ. ಸೊ ಈ ಥರ ಫೈನಲ್ ಲುಕ್ ಬಂದಿತ್ತು, ಚೆನ್ನಾಗಿದೆ ಅಂತ ಅನ್ಕೋತೀನಿ. ಬಟ್ ಬಂದವ್ರು ಎಲ್ಲರೂ ಅಷ್ಟೇ ತುಂಬ ಚೆನ್ನಾಗಿದೆ ಅಂತಲೇ ಹೇಳಿದ್ರು, ತುಂಬ ಜನ ಬಂದಿದ್ದರು. ಸೊ ಅವರೆಲ್ರಿಗೂ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಬಟ್ ನನಗೆ ಪರ್ಸ್ನಲಿ ತುಂಬ ಖುಷಿ ಅನಿಸ್ತು. ಫಸ್ಟ್ ಟೈಮ್ ಮಾಡಿರೋದ್ರಿಂದ ಏನೋ ಒಂಥರ ಖುಷಿ. ಬಟ್ ಫಸ್ಟ್ ಟೈಮ್ ಮಾಡಿದ್ರು ಕೂಡ ಇಷ್ಟು ಚೆನ್ನಾಗಿ ಬಂದಿದೆಯಲ್ಲ ಅಂತ ನನಗೆ ನನ್ನ ಬಗ್ಗೆ ಖುಷಿ ಆಯಿತು. ಈ ಥರದ್ದು ಇದು ಲೋಟಸ್ ಆಯಿತಾ, ಒರಿಜಿನಲ್ ಲೋಟಸ್ಸು ಇಲ್ಲಿ ಸಿಕ್ಕಿತ್ತು. ಸೊ ಇದೆಲ್ಲ ನನ್ನ ಕೈಯಲ್ಲಿ ಏನು ನನಗೆಲ್ಲ ಏನು ಗೊತ್ತಿದೆ ಅದ್ರ ಬ ಆ ಥರ ನಾನು ಎಲ್ಲನೂ ಮಾಡಿದೆ. ಬಟ್ ಎಲ್ಲರನ್ನೂ ಕೇಳೋಕ್ಕೆ ಹೋಗಿಲ್ಲ ನಾನು, ಯಾಕಂದರೆ ಎಲ್ಲರೂ ಅವ್ರವ್ರ ಮನೇಲಿ ಹಬ್ಬ ಮಾಡೋದ್ರಲ್ಲಿ ಬ್ಯುಸಿ ಆಗಿರ್ತಾರೆ ಅನ್ನೋ ಕಾರಣಕ್ಕೆ. ಇನ್ನು ನೈವೇದ್ಯಕ್ಕೆ ಅಂತ ಹೇಳಿ ಮನೇಲಿ ಹೋಳಿಗೆ ಮಾಡಿದ್ದೆ, ಹಾಗೆ ಕಡಲೆಬೇಳೆ ಬೆಲ್ಲ ಮತ್ತು ಅಕ್ಕಿ ಹಾಕಿಬಿಟ್ಟು ಪಾಯಸ ಮಾಡ್ಕೊಂಡಿದ್ದೆ, ಮೊಸರನ್ನ ಮತ್ತು ಪುಳಿಯೋಗರೆ, ಇಷ್ಟು. ಅಂದರೆ ಇನ್ನು ಅವಲಕ್ಕಿ, ಬೆಲ್ಲದ ಅವಲಕ್ಕಿನ ಕಲಸಿ ಒಂದಿಷ್ಟು ನನ್ನ ನೈವೇದ್ಯಕ್ಕೆ ಅಂತ ರೆಡಿ ಮಾಡ್ಕೊಂಡಿದ್ದೆ. ಒಟ್ಟಿನಲ್ಲಿ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗ್ಗೆ ಬೇಗನೆ ಪೂಜೆನ ಮುಗಿಸ್ಬಿಟ್ವಿ ಒಂದು ರೌಂಡು. ಅಂದರೆ ನನಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಸ್ಟಾರ್ಟ್ ಮಾಡಬೇಕು ಅಂತ ತುಂಬ ಅಂದ್ಕೊಂಡಿದ್ದೆ, ಆ ಕಾರಣಕ್ಕಾಗಿ ಮಾಡಿ ಮುಗಿಸ್ಕೊಂಡ್ವಿ. ಮತ್ತು ದಿನ ಇಡೀ ಅಂದರೆ ನಾವು ಕರೆದಿರೋ ಅಂಥ ಜನಗಳು ಒಂದೇ ಸಲಕ್ಕೆ ಬರಲ್ಲ ಅಲ್ವಾ, ಫುಲ್ ಡೇ ಬರ್ತಾ ಇರ್ತಾರೆ. ಹಾಗಾಗಿ ಅವರಿಗೆ ನಾನು ಕುಂಕುಮ ಎಲ್ಲ ಕೊಡೋದು ಅದೆಲ್ಲ, ಬಟ್ ಕೆಲವೊಬ್ಬೊಬ್ಬರಿಗೆಲ್ಲ ಅವ್ರದ್ದು ಪ್ರೈವೇಸಿ ಅಂತ ಇರುತ್ತಲ್ಲ, ಸೊ ನಾ ಆ ಕಾರಣಕ್ಕೆ ವಿಡಿಯೋ ಮಾಡ್ಕೊಳ್ಳೋಕ್ಕೂ ಹೋಗಿಲ್ಲ. ಇನ್ನು ಇವರೆಲ್ಲ ನಮ್ಮ ಫ್ಯಾಮಿಲಿಯವರೇ, ಹಾಗಾಗಿ ನಾನು ವಿಡಿಯೋ ಮಾಡೋಕೆ ಹೇಳಿದೆ ನಮ್ಮ ಮನೆಯವ್ರಿಗೆ ಆಯಿತಾ. ತುಂಬ ಚೆನ್ನಾಗಿ ಅನ್ನಿಸ್ತು, ನನಗೂ ತುಂಬ ಖುಷಿ ಆಯಿತು. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ನೀವು ನನಗೆ ಕಮೆಂಟಲ್ಲಿ ತಿಳಿಸ್ಬೋದು. ನಿಮ್ಮ ಮನೇಲಿ ನೀವು ಯಾವ ರೀತಿ ವರಮಹಾಲಕ್ಷ್ಮಿ ಹಬ್ಬನ ಆಚರಿಸಿದ್ರಿ, ಹೇಗಿತ್ತು? ಈ ವರ್ಷದ ವರಮಹಾಲಕ್ಷ್ಮಿ ಹಬ್ಬ ನನಗಂತೂ ತುಂಬ ವಿಶೇಷವಾಗಿತ್ತು. ನಿಮಗೆಲ್ಲ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಓಕೆನಾ? ಇನ್ನು ನಾನು ವೇರ್ ಮಾಡಿರೋ ಸ್ಯಾರಿ ಬಂದು, ನಾನು ಬೆಳಗ್ಗೆನೇ ವೇರ್ ಮಾಡಬೇಕಾಗಿತ್ತಲ್ವ, ಅದಕ್ಕೆ ಬಾರ್ಡ್ರ್ ಸ್ಯಾರಿನ ವೇರ್ ಮಾಡಲಿಲ್ಲ. ಆಫ್ಟರ್ನೂನ್ ನಾನು ಬೇರೆ ಸ್ಯಾರಿ ವೇರ್ ಮಾಡಿದ್ದೆ, ಬಟ್ ಅದನ್ನು ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕೆಲ್ಲ ಆಗಲಿಲ್ಲ. ಸಂಜೆ ಮೇಲ್ಗಡೆ ಸುಸ್ತಾಗಿತ್ತು. ಮತ್ತು ನಾನು ಕೂಡ ಬೇರೆಯವ್ರ ಮನೆಗೆಲ್ಲ ಕುಂಕುಮಕ್ಕೆ ಹೋಗಬೇಕಾಗಿತ್ತಲ್ವ, ಆ ಕಾರಣಕ್ಕಾಗಿ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ನೀಟಾಗಿ ನಾನು ಮಾಡಿದ್ದೀನಿ. ಸೊ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ತುಂಬ ಕಮೆಂಟ್ಸ್ ಕೂಡ ಬಂತು, ತುಂಬ ಸಣ್ಣ ಆಗಿದ್ದೀರಾ ಅಂತ ಹೇಳಿ.
ನಿಮಗೆ ಏನು ಅನ್ನಿಸ್ತು ಅಂತೇಳಿ ನನಗೆ ಕಮೆಂಟ್ ಮಾಡಿ. ಸೊ ಇದಾಗಿತ್ತು ನನ್ನ ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗು. ಹೇಗಿತ್ತು ಅಂತ ಹೇಳಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ, ಓಕೆನಾ? ಸೊ ನಿಮ್ಮ ಮನೇಲೆಲ್ಲ ವರಮಹಾಲಕ್ಷ್ಮಿ ವ್ರತ ಹೇಗಿತ್ತು ಅಂತ ನನಗೂ ತಿಳ್ಕೊಳ್ಳೋ ಆಸೆ ಇದೆ. ಹಾಗೆ ನಿಮ್ಮೆಲ್ಲರಿಗೂ ಕೂಡ ಈ ವರಮಹಾಲಕ್ಷ್ಮಿ ಹಬ್ಬದಿಂದಾಗಿ ಈ ದೇವಿ ನಿಮಗೆ ದೀರ್ಘಾಯುಷ್ಯವನ್ನು, ಆರೋಗ್ಯವನ್ನು, ಐಶ್ವರ್ಯವನ್ನು ಕೊಟ್ಟು, ಒಳ್ಳೆ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. Thanks for watching. See in the next vlog.